ಹಾಯ್ ಫ್ರೆಂಡ್ಸ್, ನಾವಿವತ್ತು ಪಾರ್ಕಿಗೆ ಹೊಂಟಿದ್ವಿ. ತಡ್ರಿ, ಬನ್ನಿ ಹೆಂಗಿದೆ ನೋಡೋಣ.
ಬನ್ನಿ, ಹೆಂಗೈತೆ ನೋಡೋಣ. ಮಾಡಮ್ಮ, ಇರು ಮಾತಾಡ್ನಿ. ಅಲ್ಲಿ ಕ್ಯಾಂಟೀನ್ ಐತಂತೀರಿ. ಬ್ಯಾರೆ ಐಸ್ ಕ್ರೀಮ್ ಬಟರ್ ಇಲ್ಲಿ ನೋಡ್ರಿ. ಅದು ಬಂಗಾರ ನೋಡಿಲಿ, ಅದು ಐಸ್ ಕ್ರೀಮ್ ಏನದು? ಹಾ ಬಂಗಾರ ಬಾದ. ಅದು ಮಾ ಬ್ಯೂಟಿ ಅದಕ್ಕೆ ಬಿಚ್ಚ ಕೊಟ್ರಿ. ತಾತ ಬಂದ್ರು. ಹಾ ನಡ್ರಮ್ಮ. ಹಾ ಅದನ್ನ ಆಡ್ತೀಯ? ಆಡೋಗು ಮೇಗ. ನೀ ಯಾವ್ದು ಆಡ್ತೀರ ಆಡೋರಿ, ಎಲ್ಲೆಲ್ಲಿ ಆಡ್ತೀರ ನೋಡಿ. ನಿಮ್ಗೆ ಯಾವ್ದು ಬೇಕಾದ ಆಡ್ರಿ. ತಾತನು ಕಾಣ್ತಾರ. ಆಡ್ರಿ, ಏನೇನ್ ಬೇಕು ನೋಡಿ ಆಡ್ರಿ. ಏ ಚಿಟ್ಮ ಹುಷಾರ. ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆ ಒಳಗೆ ಫ್ರೀ ಅಪ್ಪ. ವಾಕಿಂಗ್ ಮಾಡಕ್ ಬರ್ತಾರಪ್ಪ, ಫ್ರೀ ಫ್ರೀ ಅಪ್ಪ. ಈಕಿ ಬಂದಿರ್ತಾಳ್ರಿ ಅವ್ರ ಅಪ್ಪ ಜೊತೆ ಯಾವಾಗ್ರೊಮ್ಮೆ. ನಾಳೆ ಬರೋಣ್ರಿ ಅಂತ ಅಪ್ಪ ಬೆಳಿಗ್ಗೆ. ಹಾ ನಾಳೆ ಬೆಳಿಗ್ಗೆ ಬರ್ತಾರ ನಮಗೂ. ಚಿಂಟಿ ನೋಡಲ್ ಗಿಡ ಹತ್ತಾಳ. ಹ್ಮ್ ಬಾ ಅಗರ. ಅದೇನ್ ಮೇಗ ಐಸ್ ಕ್ರೀಮ್ ಮಾಡ್ತೀನಿ ಅದು ಬುಕ್ಕಂದಿರಿ. ಅದು ಬಾ ತೋರ್ ತೊಮ್ಮ ತಿಂತೀಯನ?
ಮತ್ತೆ ಚಿಂಟೆ
ಅದುಗ ದಡಮ್ಮ ದಡಿಕೆ ಅಂದ್ಬಿಟ್ರಿ ಏನು?
ಅಲ್ಲೊಂದ್ ದಿವಸ ಅದಾವ ಬರ್ಮ ಜಾರ್ ಬಂಡಿ ಅಂತ.
ಎಲ್ಲೆ? ಆ ನಡ್ರಿ, ಎಲ್ಲೆಲ್ಲ ಅದಾವ ನಡ್ರಿ. ಆ ನಡ್ರಿ, ಚಪ್ಲಿ ಹಾಕೋ ಚಿಂಟು, ಯಾಕೆ ಕಳ್ದಿ? ನಡ್ರಿ.
ಏಯ್ ಎಲ್ಲಿ ಹೊಲಕ್ಕೆ?
ಏ ಅಮ್ಮು ಇರ್ರಿ. ಏ ಅಮ್ಮು ಹುಷಾರ. ಏ ಅದು ನೀ ಹತ್ಬೇಡ. ಏ ಅದುಮ ಇಲ್ಲಿ ತಾತ ಹತ್ತಿಸ್ತಾರಿ ನಿನ್ನ. ಅಲ್ಲಿಂದ ಹಗರ್ಕ ಬಿಡಿಯಪ್ಪ ಆಕಿನ. ತಾತ ಹತ್ತಿಸ್ತಾರ, ನಾ ಇಲ್ಲಿ ನಿಂತ್ಕೋತೀನಿ. ಕುಚ್ಚ ತಾತ ಕುಂದರ್ಸ್ತಾರ, ಇಲ್ಲಿ ಹಿಡ್ಕೋತತಿ. ಆ ಬಾ ಬಾ, ಹಗರ್ಕ ಬಾ. ಹಂಗೆ ಬರಕಿನ್ ಜೊತೆ ಹೆದರ್ತ. ಅದು ಸೋಕಿಟ್ ಹೋಗಲ್ ತಾತನ ಹತ್ರ ಹೋಗು. ಅದನ್ನ ತಿನ್ನ ಪೂಜೆ. ಹಾಳಿ ತೆಗಿ ಮೇಗ, ಹಾಳಿ ತೆಗಿ.
ನಂದು ಬಿಟ್ಟು ಹೋತು.
ಏಕ
ಏ ಕಟ್ ಕೊಡ್ತಾ ಬಾ, ಇಸ್ಮೇನ್ ಬಾ.
ಈಕಿನ ಹಿಡ್ಕೊಳಕ್
ಎಲ್ ಬಿತ್ತು?
ಏ ಇನ್ನೇನ್ ಮಾಡ್ ಬಾ.
ಬಾಳ ಇತ್ತನ?
ಇಲ್ಲಮ್ಮ.
ಇಷ್ಟೇನಾ?
ಅಲ್ಲಿ ಇಟ್ಟು ಬಾ.
ಕೆರೆ ತೋರ್ಸಮ್ಮ ಅಂಕಲ್.
ಬೋಟ್ ಹೋಗ್ತಿದ್ವಿಯಪ್ಪ ಮೊದಲ, ಈಗ ಬೋಟ್ ಇಲ್ಲ ನೋಡ್ರಿ. ಏ
ಗೌರಿ ಮಲ್ಲಿ ಮಲ್ಲಿ ತನಕ ಗೌರಿ.
ಮಾ ಅಲ್ಲ ಹಗ ಅಲ್ಲದ. ಏ ಏ ಏ ಏನಾಗಲ್ಲಮ್ಮ, ಅಕ್ಕ ಹಿಡ್ದಾರಿಲ್ಲ.
ಏನಾಗಿಲ್ಲ, ಏನಾಗಿಲ್ಲ, ಅಕ್ಕ ಏನಾಗಿಲ್ಲ.
ಅಕ್ಕಿ ಹೆದರ್ತ.
ಎದರ್ತಾರ.
ಅದ್ ಹಿಂಗ್ ಹೋಗಿ ಹಿಂಗ್ ಬರ್ತೈತೆ.
ಆ ಹತ್ಬೇಕ ನೀನು.
ಹಾ ಹಾ ಕೆಳಗಿಡ್ರಿ, ಕೆಳಗೆ ಅಂಜಿಕ್ ಬಂದ್ರ.
ಸಾಕಾ?
ಹಿಡಿತಾರಂತ ಇವ್ರು.
ಏ
ಏ ಗೊಂಬೆ
ಇಲ್ಲ
ಗೊಂಬೆ.
ಏನಾಗಲ್ಲ, ಅದನ್ನ ಕೂತಾರ.
ನಾದಿನಿ. ಹಾಯ್ ಮಮ್ಮಿಗೆ ಹಾಯ್ ಮಾಡು, ಹಾಯ್ ಮಾಡು ಮಮ್ಮಿ.
ಏಯ್
ಏ ಹೋಗಿನಿ, ನೀ ಹೋಗ್ತೀನಿ.
ಏ ಹಿಂದೆ ಸರಿ, ಅಲ್ಲಿ ಹೋಗ್ಬೇಡ, ಬಡಿತದ. ಏಯ್ ಏ ಬಡಿತದ ಏನು?
ಏ ಅದು ಹೋಗ್ ಹೋಗ್.
ಹೋಗ. Hi mummy.
ಅದು ಸುಮ್ಮನೆ ನಗು, ಅದು ಅದು ಸುಮ್ಮನೆ ನಗು, ಅದು ಅದು ಭಯ ಆಗ್ತೈತ ಅದು ಅದು ಭಯನ ಅದು.
ಹೌದಾ? ಅದು ಭಯ ಆಯ್ತು, ಭಯದ ನಗು ಅದು, ಭಯದ ನಗು. ಇಲ್ಲಮ್ಮ
ಬರ್ತಾರ ನೀವು.
ಅಮ್ಮ ಬರ್ತೈತಾ?
ಹೋಗಾರ.
ಅಲ್ಲಿ ಎದಕ್ಕ ನೀವು
ಹಾ ತಾತ ತೂಗಿ. ಏ ಹೋಗ್ಬೇಡ, ಅದು ಅಲ್ಲಿ ಹೋಗ್ಬೇಡ. ಅಲ್ಲಿ ಜೋಕಾಲಿ ಆಡ್ ನೋಡ್ರಿ, ಅಲ್ಲಿ ಜೋಕಾಲಿ ಆಡ್ ನೋಡ್ರಿ ಅಲ್ಲಿ. ಇಲ್ಲಿಪ್ಪಾಕಿನ ಅಷ್ಟೇ ಅಕ್ಕಿ ಈಕಿ ನೀನ ಇವು ಕೆಟ್ಟ ಹೆದರ್ತಾವ. ಏನಾಯ್ತು? ನೀ ಕುಂದರು, ತಾತ ತೂಗ್ತಾರ, ನೀ ಕುಂದರು.
ಹಿಂದಕ್ಕೆ ಸಾರ್ ಕುಂದ್ರ,
ಹಾ ಈ ಕಡೆ ಕುತ್ಕೊಮ್ಮ,
ಹಿಂದಕ್ಕೆ ಸಾರ್ ಕುಂದಿರ್ಬೇಕು. ತುದಿ ಕುಂತ ಹೆಂಗದ?
ನೀ ಕುಂದರು, ತಾತ ತೂಗ್ತಾರ. ಹಾ ಕುಂದರಿ, ಈಗ ಹಿಡ್ದಾರ ತಾತ.
ಇನ್ನೊಂದು ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ.
ಹಾ ಅದು ನಿನ್ನೂ ತೂಗ್ಬೇಕಾ? ಅದು ತೂಗ್ಬೇಕಾ?
ಯಾವ್ದಾರ ತೂಗ್ರಿ,
ಗಟ್ಟಿಯಾಗಿ ಹಿಡ್ಕೊ ಅದು,
ಗಟ್ಟಿ ಹಿಡ್ಕೊ. ಹಿಂದಕ್ಕೆ ಸಾರ್ ಕುಂದ್ರ, ಇನ್ನೊಟ್ಟ ಇನ್ನೊಟ್ಟು ಹಿಂದಕ್ಕೆ ಸರಿ. ಹಾ ಗಟ್ಟಿ ಕುಂದ್ರ, ಹಿಡ್ಕೊ. ಇಲ್ಲ ಹಿಂದಕ್ಕೆ ಬಿದ್ದಿಯೇ.
ಹುಷಾರು. ಹಾ ಸಾಕಳಪ್ಪ ಸಾಕು. ಭಯ ಆದ್ರೆ ಹೇಳ, ಅದು ಭಯ ಆದ್ರೆ ಹೇಳ ಅಮ್ಮ. ಇಲ್ಲಿ ಇಲ್ಲಿ. ಏ ಯಾಕ?
ಏ ಬಾ ಚಿಂಟು, ನಾವಿಬ್ರು ಹೋಗೋಣ ಬಾ ಚಿಂಟು. ನೀ ಒಬ್ಬ ನಾ ಹೋಗ್ತೀನಿ.